ಯೆಶಾಯನ ಪ್ರವಾದನೆಯ ಗ್ರಂಥ 57ನೇ ಅಧ್ಯಾಯ 19ನೇ ವಾಕ್ಯದಲ್ಲಿ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ. ಏನಂತಂದ್ರೆ, ಯೆಹೋವನು ಮನುಷ್ಯರ ಬಾಯ ಯೋಗ್ಯ ಫಲವಾಗಿರುವ ಸ್ತೋತ್ರವನ್ನು ಉಂಟು ಮಾಡುವವನಾಗಿ ದೂರದವನಿಗೂ ಸಮೀಪದವನಿಗೂ ಕ್ಷೇಮವಿರಲಿ ಸುಕ್ಷೇಮವಿರಲಿ ನಾನು ಅವರನ್ನು ಸ್ವಸ್ಥ ಮಾಡುವೆನು ಎಂದು ಹೇಳುತ್ತಾನೆ ಎಂಬುದಾಗಿ ಹೇಳಿ ನಾವು ನೋಡುತ್ತಾ ಇದ್ದೇವೆ. ಹಾಲೆಲೂಯಾ. ನಮ್ಮ ದೇಹದಲ್ಲಿ ಯೋಗ್ಯವಾಗಿರುವಂಥ ಒಂದು ಕಾರ್ಯ ಇದೆ ಅಂತಂತಂದ್ರೆ ಅದು ಬಾಯಿ ಅಂತಾರೆ. ಏನು ಬಾಯಿ? ಆದರೆ ಈ ಬಾಯಿನ ನಾವು ಯಾವ್ದ್ಯಾವ್ದಕ್ಕೋ ಯೂಸ್ ಮಾಡ್ತೀವಿ. ಬೈಯಕ್ಕೆ ಯೂಸ್ ಮಾಡ್ತೀವಿ, ಕೆಟ್ಟ ಮಾತಾಡೋಕ್ಕೆ ಯೂಸ್ ಮಾಡ್ತೀವಿ, ಅಲ್ಲ ಮತ್ತೆ ಬೇರೆ ಏನೇನೋ ಕಾರ್ಯಗಳನ್ನ ಬಾಯೊಳಗೆ ಹಾಕ್ಕೊಂಡು ಅಗಿಯೋಕ್ಕೆ, ಥೂ ಅಂತ ಒಗಿಯೋಕ್ಕೆ, ಇದಕ್ಕೆಲ್ಲದಕ್ಕೂ ಏನು ಮಾಡ್ತೀವಿ? ಯೂಸ್ ಮಾಡ್ತೀವಿ. ಆದರೆ ದೇವರು ಏನು ಹೇಳ್ತಾ ಇದ್ದಾರೆ ಅಂತಂತಂದ್ರೆ, ಯೆಹೋವನು ಮನುಷ್ಯರಿಗೆ ಕೊಟ್ಟಿರುವಂಥದ್ದು ಯೋಗ್ಯವಾದಂಥದ್ದು ಅಂತಂದ್ರೆ ಅದು ಬಾಯಿ ಅಂತೆ. ಆ ಬಾಯಲ್ಲಿ ಸ್ತೋತ್ರವನ್ನು ಉಂಟು ಮಾಡಿದನಂತೆ. ಯೆಹೋವನು ಈ ಶರೀರವನ್ನ ಆತನಿಗೆ ಹೋಲಿಕೆಯಾಗಿ ಸೃಷ್ಟಿಸಿದ್ದಾನೆ. ಈ ಬಾಯಲ್ಲಿ ಆತನಿಗೆ ಹೊಗಳಬೇಕೆಂಬುದಕ್ಕಾಗಿ ಬಾಯನ್ನು ಕೊಟ್ಟಿದ್ದಾನೆ. ಆದರೆ ನಾವು ಅದನ್ನು ಬಿಟ್ಟು ಬೇರೆಲ್ಲ ಮಾಡ್ತೀವಿ. ಹಾಲೆಲೂಯ. ನಂಬಿಕೆ ಇಲ್ಲದೆ ಇರುವಂಥ ಮಾತುಗಳನ್ನು ಅರಿಕೆ ಮಾಡ್ತೀವಿ, ಶಾಪಗಳನ್ನು ಹಾಕ್ತೀವಿ, ನಾನಾ ರೀತಿಯಂಥ ವಿಷಯಕ್ಕೆ ಈ ಬಾಯಿಗಳನ್ನು ಯೂಸ್ ಮಾಡ್ತೀವಿ. ಹಾಲೆಲೂಯ. ಆದ್ದರಿಂದ ಇವತ್ತು ನಿಮ್ಮ ಬಾಯಲ್ಲಿ ಸ್ತೋತ್ರ ಬರಲಿ. ಆಮೇನ್. ಪ್ರತಿ ಸಮಯ ಅದು ನಿಮಗೆ ಕ್ಷೇಮ ಇರಲಿ, ಕ್ಷೇಮವಿಲ್ಲದೆ ಇರಲಿ, ನಿಮ್ಗೆ ಯಾವುದೇ ಪರಿಸ್ಥಿತಿ ಇರಲಿ, ಪರಿಸ್ಥಿತಿ ಇಲ್ಲದೆ ಹೋಗಲಿ, ನೀವು ದೇವರನ್ನ ಸ್ತೋತ್ರ ಮಾಡ್ಬೇಕಂತೆ, ದೇವರನ್ನ ಸ್ತುತಿಸ್ಬೇಕಂತೆ. ಹಾಲೆಲೂಯ. ಅದೇ ವಾಕ್ಯ ಹೇಳುತ್ತಾ ಇದೆ. ಆದುದರಿಂದ ನಮ್ಮ ಬಾಯಿಗಳನ್ನ ಅಗಲವಾಗಿ ತೆರೆದು ನಾವು ಸ್ತೋತ್ರ ಮಾಡೋಣ. ಹಾಲೆಲೂಯಾ.